ಆ್ಯಕ್ಚುಲಿ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಪ್ರತಿಯೊಂದೂ. ನಾನು ಒಂದು ಎರಡು ಐಟಮ್ನ ಆರ್ಡ್ರ್ ಮಾಡಿದ್ದೆ ಅವ್ರ ಹತ್ರ. ಅವ್ರು ಇವತ್ತು ನನಗೆ ಅಲ್ಲಿ ಸ್ಟಾಲ್ ಇತ್ತಲ್ಲ, ಅಲ್ಲಿಗೆ ಹತ್ರ ಇತ್ತು ಅವ್ರದ್ದು, ತಂದುಕೊಟ್ರು. ನಾನು ಇವತ್ತು ಆ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಒಬ್ಬಟ್ಟು ಮಾತ್ರ ತೋರಿಸಿದ್ದೀನಿ. ಅಲ್ಲಿ ಅದನ್ನೆಲ್ಲ ಸ ಇದಕ್ಕೆ ಹಾಕಿ, ಸ್ಕ್ಯಾನಿಂಗಿಗೆ ಹಾಕಿ, ಮೆಟ್ರೋದಲ್ಲಿ ಏನು ಬರೋದು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ರೋಡಿಗೆ ಬಂದರೆ ಯಪ್ಪ, ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡು ನೋಡಿ ಇವಾಗ ಬಂದಿದ್ದೀನಿ. ಎಂಟು ಹತ್ತು ಟೈಮು ಬಂದು ನಾನು ಇನ್ನೇನು ಅರ್ಧ ಗಂಟೆ ಆಗ್ತಾ ಬಂತು. ಒಂದು ಟೂ ಅವರ್ಸ್ ತಗೊಂಡಿದೆ. ಟ್ವೆಂಟಿ ಒನ್ ಕಿಲೋಮೀಟ್ರು ಅಲ್ಲಿಂದ ತೋರಿಸ್ತಾ ಇದ್ದಿದ್ದು. ಟ್ವೆಂಟಿ ಒನ್ ಕಿಲೋಮೀಟ್ರಿಗೆ ಟೂ ಅವರ್ಸ್ ಬಂದಿದ್ದೀನಿ. ಯಾಕಂದರೆ ಕತ್ತಲೆ ಆಗ್ತಾ ಆಗ್ತಾ ಬರ್ತಾಯಿತ್ತು. ರೋಡ್ ಬೇರೆ ಗುಂಡಿ ಇದೆಯಾ, ಹಂಪ್ಸ್ ಇದೆಯಾ, ಏನೂ ಕಾಣಿಸ್ತಾ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಸ್ಲೋಗಿ ಬಂದೆ. ಹಾಕೋ, ನಿಧಾನಕ್ಕೆ ಹಾಕು. ಸ್ಟಾಲ್ಗೆ ಬೆಳ ಬೆಳಗ್ಗೆ ಹೋಗ್ತಾ ಇರೋದು. ಹ್ಞೂ, ಆಗ್ತಾ ಸರಿ ಕಣಮ್ಮ, ಈ ಬ್ಯಾಗ್ ಕೊಡು.
ಹ್ಞೂ ಹಾಕ್ತೀನಿ.
ತುಂಬ ದಿನಗಳಾದಮೇಲೆ ಸ್ಟಾಲಿಗೆ ಬಂದಿದ್ದೀನಿ. ಎರಡು ಟೇಬಲ್ ಕೊಟ್ಟಿದ್ದಾರೆ ನನಗೆ. ನಿಜವಾಗ್ಲೂ ಆ ಮೇಡಮ್ ಫ್ರೀಯಾಗಿ ಕೊಟ್ಟಿದ್ದು ನನಗೆ ಚಾ ಈ ಚಾನ್ಸ್ನ ಕೊಟ್ಟಿದ್ದೆ ಫ್ರೀಯಾಗಿ ಹೇಳ್ಬೇಕಂದ್ರೆ. ಎರಡು ಟೇಬಲ್ ಕೊಟ್ಟಿದ್ದಾರೆ. ಇವಾಗ ಅದನ್ನೆಲ್ಲ ಜೋಡಿಸ್ಕೊಬೇಕು. ಪಾಪ ನನ್ನ ಇದಕ್ಕೆ ಒಂದು ಸ್ಪಾನ್ಸರ್ ಮಾಡಿರೋದು madam. Per stall five thousand ಇದೆ, ಬಟ್ ನನಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ತುಂಬ ದಿನಗಳಾದಮೇಲೆ ಒಂದು ಸ್ಟಾಲಿಗೆ ಬಂದಿದ್ದೀನಿ. ಸ್ವಲ್ಪ ಏನಾದರೂ ವರ್ಕೌಟ್ ಆಗ್ಬೋದಾ ನೋಡೋಣ ಇವತ್ತು. ಈ ಸ್ಟಾಲು ಲಾಸ್ಟಲ್ಲಿತ್ತು. ಆ್ಯಕ್ಚುಲಿ ಸ್ಟಾಲ್ ಮಧ್ಯದಲ್ಲಿ ಖಾಲಿ ಇರೋದ್ರಿಂದ ಈ ಸರು ಇಬ್ಬರು ಬಂದ್ಬಿಟ್ಟು ನಂಗೆ ಹೆಲ್ಪ್ ಮಾಡ್ತಾಯಿದ್ರು. ಆ್ಯಕ್ಚುಲಿ ಇವರು ಹೋದ ಸ್ಟಾಲಲ್ಲಿ ನಾನು ನೋಡಿದ್ದೆ, ಲಯನ್ಸ್ ಕ್ಲಬ್ ಕಡೆಯಿಂದ ಇದು ನನಗೆ ಸ್ಟಾಲ್ ಇದು ಮಾಡಿರೋದು. ಸೊ ಇಲ್ಲೂ ಕೂಡ ಒಂದಷ್ಟು ಜನ ಮೀಟಿಂಗು ಆ ಥರ ಇದ್ದಾಗ ನಮಗೆ ಅಂತ ಒಂದು ಚಾನ್ಸ್ ಕೊಡ್ತಾರೆ. ಸೊ ಒಳ್ಳೆ ಊಟ ಇತ್ತು, ಹೋಗಿದ್ದೆ. ಬಟ್ ಏನು ಮಾಡೋದು, ಏನೋ ತಿನ್ನೋಕ್ಕೆ ಆಗಿಲ್ಲ ಸರಿಯಾಗಿ. ನಾನ್ ವೆಜ್ ಊಟನೇ ಕೊಟ್ಟಿದ್ರಲ್ಲಿ. ಬಟ್ ಏನೋ ನನಗೆ ಈ ಪರಿಸ್ಥಿತಿಗೆ ಏನು ಊಟನೋ ಏನು ಕತೆನೋ ಅನ್ನಂಗೆ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಊಟ ಮಾಡಿದೆ ಅಷ್ಟೇ. ನಾನ್ ವೆಜ್ ಅಂದರೆ ಅದರಲ್ಲೂ ಮಟನ್ ಅಷ್ಟು ಇಷ್ಟ ಆಗಲ್ಲ ನನಗೆ. ಸೊ ಹಂಗಾಗಿ ಊಟ ಮಾಡಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಗಂಡಸರು ಇವತ್ತವರೆಗೂ ಒಂದು ಜ್ಯುವೆಲರಿನೂ ಪರ್ಚೇಸ್ ಮಾಡಿರಲಿಲ್ಲ. ಈ ಸರು ಆ ಕಥಕಳಿ ಮೋಲ್ಡು ನೋಡಿ, ನಾನು ಪೇಂಟಿಂಗ್ ಮಾಡಿದ್ದೆ, ಹ್ಯಾಂಡ್ ಪೇಂಟಿಂಗು, ಇದನ್ನು ನಿಮ್ಮಿಂದ ಪರ್ಚೇಸ್ ಮಾಡಬೇಕು, ನಿಮ್ಗೊಂದು ಯೂಸ್ ಆಗಲಿ ಅಂತ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ತಗೊಂಡ್ರು. ಪ್ರತಿಯೊಬ್ಬರು ಹಿಂಗೆ ಒಂದೊಂದು ತಗೊಂಡ್ರೆ ನಿಜವಾಗ್ಲೂ ಉಪಯೋಗ ಆಗುತ್ತೆ. ನಾನು ಮಾಡಿರೋ ಕಲೆಗೆ ಬೆಲೆ ಕೊಟ್ಟು ತಗೋತಾರಲ್ವ, ಅದು ಗ್ರೇಟ್ ಅಂತ ಹೇಳಬೇಕು. ಕೆಲವೊಬ್ಬರು ನನ್ನ ಹಿಂಗಿದ್ದೀನಿ ಅಂತ ನೋಡಿ ತಗೋತಾರೆ, ಕೆಲವೊಬ್ಬರು ಹಿಂಗಿದ್ರೂ ಇಷ್ಟೆಲ್ಲ ಕೆಲಸ ಮಾಡ್ತಿದ್ದಾರೆ, ಇಷ್ಟೆಲ್ಲ ನೀಟಾಗಿ ಮಾಡಿದ್ದಾರೆ ಹ್ಯಾಂಡ್ಮೇಡ್ ವಸ್ತುಗಳನ್ನ ಅಂತೇಳಿ ಇಷ್ಟಪಟ್ಟು ತಗೊಳ್ಳೋರಿದ್ದಾರೆ ನನ್ನ ಹತ್ರ. ಸೊ ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. ಇದೆಲ್ಲ ನನ್ನದೇ ಮೆಟೀರಿಯಲ್ಲು. ಸೊ ಒಂದು ಸ್ಟಾಲ್ ಅಂತ ಹಾಕಿದಾಗ ಖುಷಿಯಾಗುತ್ತೆ, ಏನೋ ಒಂದು ವ್ಯವಹಾರ ಆಗ್ತಾ ಇರಬೇಕಲ್ವ, ಲೈಫ್ ನಡೀತಾ ಇರಬೇಕಲ್ವ.
ಹ್ಞೂ ಹೋಗಿ ಬಾಯ್.
ಯಪ್ಪ, ಸ್ಟಾಲ್ಗೆ ಹೋಗಿ ಬಂದೆ. ನೋಡಿದ್ರೆ ಅಲ್ಲಿ ಐದು ಮುಕ್ಕಾಲ್ಗೇನೋ ಬಿಟ್ಟರೆ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡು ಇದು ಇದ್ರ ಹತ್ರ ಬರ್ತಾ ಬರ್ತಾ ಏನು ಮಾಡಿದ್ದೀನಿ, ಗೊರಗುಂಟೆಪಾಳ್ಯ ಸಿಗ್ನಲ್ ಬರ್ತಾ ಬರ್ತಾ ಏನು ಮಾಡಿದ್ದೀನಿ, ಕೆಳಗಡೆ ರೋಡ್ ತಗೋಬೇಕಾಗಿತ್ತು ಹೈವೇ ರೋಡ್ಗೆ, ಮಿಸ್ ಆಗ್ಬಿಟ್ಟು ಮೇಲೆ ಬ್ರಿಡ್ಜ್ ಹತ್ಬಿಟ್ಟೆ. ಅಯ್ಯೋ ದೇವರೇ, ನನ್ನ ಕತೆ ಯಾಕೆ ಹೇಳ್ತೀಯ. ಅದೇ ಹೆಸರುಘಟ್ಟ ರೋಡಲ್ಲಾಗಿದ್ದರೆ ಬೇಗ ಬಂದುಬಿಡ್ತಾಯಿದ್ದೆ ಮನೆಗೆ. ನೋಡಿದ್ರೆ ಬ್ರಿಡ್ಜ್ ಹತ್ಬಿಟ್ಟಿದ್ದೀನಿ, ಒಯ್ತಾ ಇದ್ದೀನಿ ಒಯ್ತಾ ಇದ್ದೀನಿ ಒಯ್ತಾ ಇದ್ದೀನಿ, ಎಲ್ಲೂ ಅದು ಇಳೀತಾನೇ ಇಲ್ಲ ರೋಡು. ಅಯ್ಯೋ ತಲೆ ಕೆಟ್ಟು ಕೆರೆ ಹಿಡ್ದ ತೆಗಿ. ಲಾಸ್ಟು ಇದಕ್ಕೆ ಬಂದು ಟೋಲ್ ಹತ್ರ ಬಂದು ಇದ್ರ ಹತ್ರ ಇನ್ನೇನೋ ನಿಯರು ಚಿಕ್ಕಬಿದ್ರಕಲ್ಲು ಮೆಟ್ರೋ ಸ್ಟೇಷನು, ಚಿಕ್ಕಬಿದ್ರಕಲ್ಲು ಇಲ್ಲ ಅದಕ್ಕಿಂತ ಮುಂದೆ ಕೆಳಗಡೆ ಇಳಿಸ್ಕೊಂಡು ತಿರ್ಗಾ ಅಂಡರ್ ಪಾಸಲ್ಲಿ ತಗೊಂಡು ತಿರ್ಗಿ ಹಿಂಗೆ ರಿಟರ್ನ್ ಈ ಕಡೆ ತಗೊಂಡು ಮನೆಗೆ ಬರೋ ಹೊತ್ತಿಗೆ ಮಳೆನೇ ಬರ್ತೈತೆ. ಮಳೇಲಿ ಎಲ್ಲಿ ನೆಂದೋಗ್ಬಿಡ್ತೀನೋ, ಬೇರೆ ಜುವೆಲರಿ ಬೇರೆ ಐತೆ ಬ್ಯಾಗಲ್ಲಿ. ಯಪ್ಪಾ ಟೆನ್ಷನ್ ಆಗ್ಬಿಡ್ತು ನನಗಂತೂ, ಸಾಕಾಗ್ಬಿಟ್ಟಿತ್ತು ಬೇರೆ. ಬೆಳಗ್ಗೆಯಿಂದ ಕೂತು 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 ಬೆಳಗ್ಗೆ ಏಳು ಗಂಟೆಗೆ ಬಿಟ್ಟಿರೋದು, ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೀನಿ. ಯಾವತ್ತೂ ಎದ್ದೇಳ್ತಿರ್ಲಿಲ್ಲ ಅಷ್ಟು ಬೇಗ. ಮಲಗಿದ್ದು ಕೂಡ ಒಂದು ಗಂಟೆ ರಾತ್ರಿ. ನಿನ್ನೆ ಆ ಕತೆ ಎಲ್ಲ ಆಯ್ತಲ್ಲ, ಆ ಬೇಜಾರಲ್ಲಿ ಏನು ಕೆಲಸ ಮಾಡಬೇಕು ಅಂತಲೂ ಮೂಡ್ ಹೋಗ್ತಾಯಿಲ್ಲ. ಆದರೆ ಈ ಸ್ಟಾಲು ಇದೆ ಅಂತಲೂ ನೆನಪಾಗಿಲ್ಲ ನೋಡಿ ನನಗೆ ಆ ಟೆನ್ಷನಲ್ಲಿ. ನಾನು ಯಾಕೆ ಇವತ್ತು ಹೋದೆ ಅಂತ ಹೇಳಿದ್ರೆ, ಆ ಮೇಡಮ್ ನನಗೆ ಸ್ಪಾನ್ಸರ್ ಮಾಡಿದರು, ಐದು ಸಾವಿರ ರೂಪಾಯಿ ಸ್ಟಾಲಿಗೆ ಅವರೇ ಕೊಟ್ಟಿದ್ದರು. ಹಂಗಾಗಿ ಸ್ಟಾಲ್ ಚಾರ್ಜಸ್ ನನಗಿಲ್ಲ ಅಂದ್ಕೊಂಡು ಏನಾದರೂ ಮಿಸ್ ಆಗಿ ಮಿಸ್ ಮಾಡ್ಕೊಬಿಟ್ಟಿದ್ರೆ ನಿಜವಾಗ್ಲೂ ಅವ್ರು ಏನು ಅನ್ಕೋತಾಯಿದ್ರು ಏನೋ. ಹಂಗಾಗಿ ಹೋದೆ, ಏನೋ ಒಂದು ಖರ್ಚು ವೆಚ್ಚಕ್ಕಾಯಿತು. ಸುಮ್ಮನೆ ಮೆಟ್ರೋದಲ್ಲಿ ಅದನ್ನೆಲ್ಲ ಸ್ ಇದಕ್ಕಾಕಿ ಸ್ಕ್ಯಾನಿಂಗಿಗೆ ಹಾಕಿ ಮೆಟ್ರೋದಲ್ಲಿ ಏನು ಬರೋದು ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ರೋಡಿಗೆ ಬಂದರೆ ಯಪ್ಪ ಟ್ರಾಫಿಕ್ ಜಾಮಲ್ಲಿ ಸಿಕ್ಕಾಕೊಂಡು ನೋಡಿ ಇವಾಗ ಬಂದಿದ್ದೀನಿ. ಎಂಟು ಹತ್ತು ಟೈಮು. ಬಂದು ನಾನು ಇನ್ನೇನು ಅರ್ಧ ಗಂಟೆ ಆಗ್ತಾ ಬಂತು. ಒಂದು ಟೂ ಅವರ್ಸ್ ತಗೊಂಡಿದ್ದೆ. ಟ್ವೆಂಟಿ ಒನ್ ಕಿಲೋಮೀಟ್ರು ಅಲ್ಲಿಂದ ತೋರಿಸ್ತಾ ಇದ್ದಿದ್ದು. ಟ್ವೆಂಟಿ ಒನ್ ಕಿಲೋಮೀಟ್ರಿಗೆ ಟೂ ಅವರ್ಸ್ ಬಂದಿದ್ದೀನಿ. ಯಾಕಂದರೆ ಕತ್ತಲೆ ಆಗ್ತಾ ಆಗ್ತಾ ಬರ್ತಾಯಿತ್ತು. ರೋಡ್ ಬೇರೆ ಗುಂಡಿ ಇದೆಯಾ ಹಂಪ್ಸ್ ಇದೆಯಾ ಏನೂ ಕಾಣಿಸ್ತಾ ಇರಲಿಲ್ಲ. ಹಂಗಾಗಿ ಸ್ವಲ್ಪ ಸ್ಲೋವಾಗಿ ಬಂದೆ. ನನ್ನ ಗಾಡಿ ಬೇರೆ ಯಾಕೋ ಬ್ರೇಕು ಸ್ವಲ್ಪ ಡೌನ್ ಆಗಿದೆ, ಬ್ರೇಕ್ ಹಿಡೀತಲ್ಲ ಸರಿಯಾಗಿ. ಆಮೇಲೆ ಯಾರಾನ ಸಡನ್ನಾಗಿ ಬಂದರೆ ಬ್ರೇಕ್ ಹಾಕೋರು ನಿಲ್ತಾನೆ ಇಲ್ಲ ಗಾಡಿ. ಆಮೇಲೆ ಲಗೇಜ್ ಬೇರೆ ಇದೆ, ಆಮೇಲೆ ಯಾಕೆ ಕತೆ ಅಂದ್ಬಿಟ್ಟು ನಿಧಾನಕ್ಕೆ ಬಂದೆ. ಗಾಡಿ ರಿಪೇರಿ ಮಾಡ್ಸೋಣ ಅಂತ ಹೋಗಿದ್ದೆ. ಮೊನ್ನೆ ದಿನ ಈ ವೀಲ್ ಚೇರ್ದು ಬೇರಿಂಗ್ ಏನೋ ಹೋಗ್ಬಿಟ್ಟಿದೆ. ಸಣ್ಣ ವೀಲ್ ಇದೆಯಲ್ಲ ಮುಂದೆಗಡೆ, ಬೇರಿಂಗ್ ಹೋಗಿ ಎತ್ತಗೋ ಟರ್ನ್ ಮಾಡಿದ್ರೆ ಇನ್ನೆತ್ತಗೋ ಹೋಯ್ತೈತೆ, ಕೈಯಲ್ಲಿ ತಳ್ಳೋಕ್ಕೆ ಆಗ್ತಾಯಿಲ್ಲ. ಬೇರಿಂಗ್ ಹೋಗ್ಬಿಟ್ಟು ಅದ್ರೊಳಗಡೆ ಏನೋ ಸಣ್ಣ ಸಣ್ಣ ಬಾಲ್ಸ್ ಇರುತ್ತೆ, ಅದೆಲ್ಲ ಉದುರೋಗ್ಬಿಟ್ಟಿದೆ. ಅಲ್ಲಲ್ಲೇ ಸ್ಟ್ರಕ್ ಆಗಿಬಿಡುತ್ತೆ ಆ ವೀಲು. ಸಣ್ಣ ವೀಲ್ ಹೋಗಿಲ್ಲ ಅಂದರೆ ದೊಡ್ಡ ವೀಲ್ ಏನೇ ಮಾಡ್ಕೊಂಡ್ರು ಟರ್ನ್ ಆಗಲ್ಲ ಸರಿಯಾಗಿ. ಸಣ್ಣ ವೀಲೇ ಮೇನ್ ಇಂಪಾರ್ಟೆಂಟು ಮುಂದೆಗಡೆ ಇರೋದು. ಸೊ ಹಂಗಾಗಿ ಹೋಗೋಣ ಅಂತ ಅವತ್ತು ಹೋದರೆ ಅವರು ರಿಪೇರಿ ಮಾಡೋರು ಸಿಗಲಿಲ್ಲ. ಆ ಕೆಂಗೇರಿ ಹತ್ರನೇ ಹೋಗಬೇಕು, ಯಾಕಂದರೆ ಈ ಗಾಡಿ ರಿಪೇರಿ ಮಾಡೋಕ್ಕೆ ಇಲ್ಲೆಲ್ಲೂ ಯಾರಿಗೂ ಗೊತ್ತೂ ಇಲ್ಲ, ಅವ್ರು ಮಾಡೋದೂ ಇಲ್ಲ. ಹಂಗಾಗಿ ಅಲ್ಲಿಗೆ ಹೋಗಬೇಕು. ಒಂದಿನ ವೇಸ್ಟ್ ಆಯ್ತು ಅವತ್ತು. ಸೊ ಇನ್ನೊಂದು ದಿನ ಯಾವಾಗ ಗ್ಯಾಪ್ ಮಾಡ್ಕೊಂಡು ಹೋಗಬೇಕು. ನಿನ್ನೆ ನಡೆದಿದ್ದ ಇನ್ಸಿಡೆಂಟ್ಗೆ ನನಗೆ ತಲೆ ಕೆಟ್ಟು ಕೆರೆಡ್ದೈತೆ. ಹಿಂಗಾಗಿ ಯಾವ ಕೆಲಸ ಮಾಡೋಕ್ಕೂ ಮೂಡಿಲ್ಲ. ಆ ಮೇಡಮ್ ನನಗೆ ಸ್ಪಾನ್ಸರ್ ಮಾಡಿದಾರಲ್ಲ ಅಂತ ಹೇಳ್ಬಿಟ್ಟು ಸ್ಟಾಲ್ಗೆ ಹೋಗಿದ್ದೀನಿ, ಬಿಟ್ಟರೆ ಹೋಗೋಕ್ಕೆ ಮನಸ್ಸಿಲ್ಲ. ಬಟ್ ಏನು ಮಾಡಬೇಕು ಗೊತ್ತೂ ಆಗ್ತಾಯಿಲ್ಲ. ಸೊ ಎರಡು ದಿನ ಟೈಮ್ ತಗೊಂಡಿದ್ದಾರೆ. ಸೊ ಇನ್ನು ಮಿಕ್ಕಿದ ವಿಷಯ ಅಲ್ಲಿ ಹೋದ್ಮೇಲೆ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ನಾಳೆ ಡೀಟೇಲ್ಸ್ ಕೊಡ್ತೀನಿ. ಇವತ್ತಿನ ವೀಡಿಯೋದಲ್ಲಿ ಮಾತಾಡೋಕ್ಕೆ ಮೂಡಿಲ್ಲ, ಸುಸ್ತಾಗ್ಬಿಟ್ಟಿದ್ದೀನಿ. ಸೊ ಏನೆಲ್ಲ ಕತೆ ನಡೀತು ನಿನ್ನೆ ಅಂತ ನಾನು ನಾಳೆ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಂದರೆ ಅಲ್ಲಿ ಹೋದ್ಮೇಲೆ ಏನಾಯಿತು, ಸೊ ಅಲ್ಲೆಲ್ಲ ಏನು ಕತೆಗಳು ನಡೀತು, ಅದಾದಮೇಲೆ ಇವಾಗ ಏನು ಮಾತುಕತೆ ಫೈನಲ್ ಬಂದಿದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಫೈನಲ್ ಆಗಿಲ್ಲ, ಅರ್ಧಕ್ಕೆ ಬಂದು ನಿಂತಿದೆ. ಇನ್ನೇನಿದ್ರು ಪೊಲೀಸವರು ಅವ್ರನ್ನ ಕರೆಸಿ ಎರಡು ದಿನ ಟೈಮ್ ತಗೊಂಡಿದ್ದಾರೆ. ಕರೆಸಿ ಅವ್ರ ಮಾತುಕತೆಗೆ ಸಂಘಟನೆಯವರು ಮತ್ತು ಇವರು ಮಾತಾಡಿ ಒಂದು ಫೈನಲೈಸ್ಗೆ ಮಾಡ್ತಾರೆ. ಸೊ ಅದಕ್ಕೆ ಟೈಮ್ ತಗೊಂಡಿದ್ದಾರೆ. ಇವಾಗ ಇನ್ಸ್ಪೆಕ್ಟ್ರು ಫೋನ್ ಮಾಡಿ ಇಂಥ ದಿನ ಬರ್ತಿದ್ದಾರೆ ಅಂತ ಹೇಳಿದ್ರೆ ನಾವು ಹೋಗ್ಬೇಕಾಗುತ್ತೆ. ಸೊ ಒಂದು ದಿನ ಟಿ ಟಿ ವ್ಯಾನ್ ಮಾಡ್ಕೊಂಡು ಹೋಗಿದ್ದು. ಸೊ ಪದೇ ಪದೇ ಹೋಗೋಕ್ಕೂ ಆಗಲ್ಲ, ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ. ಸೊ ಹಂಗಾಗಿ ಪದೇ ಪದೇ ಹೋಗೋದು ಬೇಡ, ಒಂದು ಸಾರಿ ಅವ್ರು ಹೇಳಿ ಹೋಗೋಣ ಅಂತ ಸವಿತಾ ಮೇಡಮ್ ಹೇಳಿದ್ದಾರೆ. ಸೊ ಆ ಮೇಡಮಿಂದ ನಿಜವಾಗ್ಲೂ ಇಷ್ಟು ಧೈರ್ಯವಾಗಿ ನಾನು ಇದ್ದೆ, ಮತ್ತು ನನ್ನ ಹಿಂದೆ ಧೈರ್ಯವಾಗಿ ನಿಂತಿದ್ದಾರೆ ಅವರು. ಯಾಕಂದರೆ ಅವರು ತುಂಬ ಜನಕ್ಕೆ ನ್ಯಾಯ ಕೊಡಿಸಿದ್ದಾರೆ, ಅದಕ್ಕೋಸ್ಕರ ಸದ್ಯ ನನಗೆ ಸಿಕ್ಕಿದ್ದು ನನ್ನ ಅದೃಷ್ಟ ಅಂತ ಹೇಳ್ಬೋದು. ನೋಡೋಣ, ನಾಳೆ ನಾಡಿದ್ದು ಎರಡು ದಿನ ಎರಡು ದಿನ ಬಿಟ್ಟು ಏನು ಕತೆ ಆಗುತ್ತೆ ಅನ್ನೋದು. ಒಟ್ಟಲ್ಲಂತೂ ಫೈನಲ್ ಹಂತಕ್ಕೆ ಬಂದಿದೆ. ನಾನು ಎಷ್ಟು ಕಡೆ ಹೋದೆ ಎಲ್ಲೂ ನ್ಯಾಯ ಸಿಗಲಿಲ್ಲ. ಬಟ್ ಈ ಮೇಡಮ್ ನಂಗೆ ನಿಜವಾಗ್ಲೂ ನ್ಯಾಯ ಕೊಡಿಸ್ತಾರೆ ಅಂತ ಗೊತ್ತಾಯಿತು ನನಗೆ. ಅಲ್ಲಿ ಮಾತಾಡಿದಾಗಲೇ ಗೊತ್ತಾಯಿತು. ಆ ಊರ ಮಧ್ಯೆ ಅಷ್ಟು ಜೋರಾಗಿ ಒಬ್ಬ ವ್ಯಕ್ತಿ ಬಗ್ಗೆ ಏನೂ ತಿಳ್ಕೊಳ್ದೆ ಮಾತಾಡೋಕ್ಕಾಗಲ್ಲ, ಎಲ್ಲ ತಿಳ್ಕೊಂಡು ಮಾತಾಡಿದ್ದಾರೆ. ಎರಡು ಕಡೆನೂ ನೋಡಿದ್ದಾರೆ ಅವರು, ನ್ಯಾಯ ತೂಗಿ ನೋಡಿದ್ದಾರೆ, ಯಾರ ಕಡೆ ನ್ಯಾಯ ಇದೆ, ಯಾರ ಕಡೆ ಅನ್ಯಾಯ ನಡೀತಿದೆ ಅನ್ನೋದ್ರ ಬಗ್ಗೆ ಎರಡು ಕಡೆನೂ ಪರಿಲಿ ಎರಡು ಕಡೆನೂ ಪರಿಶೀಲಿಸಿ ನೋಡಿನೇ ಅವರು ಈ ಮಾತಾಡ್ತಾ ಇರೋದು ಅವರು. ಹಂಗಾಗಿ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿದ್ದಾರೆ. ತಿಳ್ಕೊಂಡಾದ್ಮೇಲೆ ಮಾತುಕತೆ ಮಾಡಿದ್ರು. ಎಲ್ಲ ಕರೆದ್ರು ಮಾತುಕತೆ ಮಾಡೋಣ ಅಂತ, ಬರಲಿಲ್ಲ. ಹಂಗಾಗಿ ಲೈವ್ ಮಾಡಿ ಬಿಟ್ಟಿದ್ದವರು. ಸೊ ಅವ್ರ ಫೋಟೋನ ಎಲ್ಲೂ ಶೇರ್ ಮಾಡಿಲ್ಲ ಅವರು. ಸೊ ಅವ್ರ ಫೋಟೋ ಶೇರ್ ಮಾಡಬೇಕಾಗಿತ್ತು, ಬಟ್ ಇತ್ತೀಚೆಗಿನ ಫೋಟೋಗಳು ಇಲ್ಲ. ಸೊ ಹಾಗಾಗಿ ಅದಲ್ಲೇ ನಿಂತಿದೆ. ಎರಡು ಹೋಗಪ್ಪ, ಒಂದು ತಟ್ಟೆ ತಗೋಬಾ.
ಮಮ್ಮಿ ತಟ್ಟೆ ತರ.
ತಟ್ಟೆ ಇಲ್ಲ ಅಲ್ಲಿ.
ಏಯ್, ತೊಳೆದಿರೋಳು ನಾನೇ, ನಂಗೆ ಗೊತ್ತಿಲ್ವೇನೋ, ತಲೆಯೆಲ್ಲ ಮಾತಾಡ್ತಿಲ್ಲೋ. ಇವತ್ತು ಸ್ಟಾಲಲ್ಲಿ ನಾನು ಮೊನ್ನೆ ಒಂದು ಇದನ್ನು ಶೇರ್ ಮಾಡಿದ್ದೆ, ಪೋಸ್ಟರು. ಸೊ ಒಬ್ಬರು ಈ ಥರ ಎಲ್ಲ ತಿಂಡಿ ಐಟಮ್ಸ್ಗಳನ್ನೆಲ್ಲ ಮಾಡ್ತಾಯಿದ್ದಾರೆ ಅಂತ. ಅವರು ಅವ್ರಿಗೆ ಹೇಳಿದ್ದೆ ನಾನು ಸ್ವಲ್ಪ ಐಟಮ್ಸ್ನ ಮಾಡಿಕೊಡಿ ಅಂತ. ನಾಳೆ ಏನೇನು ಐಟಮ್ಸ್ ಮಾಡಿಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಬಟ್ ಇವಾಗ ಟೈಮ್ ಆಗಿಬಿಟ್ಟಿದೆ, ಹಂಗಾಗಿ ಪೂರ್ವಿ ಇದು ಒಬ್ಬಟ್ಟು ತಿಂತೀನಿ ಅಂತ ಹಂಗಾಗಿ ಕಾಯಿ ಒಬ್ಬಟ್ಟನ್ನ ಹಾಕ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಹೆಂಗಿದೆ ಟೇಸ್ಟು ಒಂದು ಸಾರಿ ನೋಡೋಣ.
ಮಮ್ಮಿ, ಬ್ರೇಕ್ ಹಾಕಕ್ಕಾಯ್ತಿಲ್ವಲ್ಲ?
ಆ್ಯಕ್ಚುಲಿ ಅವರು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾನ್ ವೆಜ್ ಆಗಿರ್ಬೋದು, ವೆಜ್ ಆಗಿರ್ಬೋದು, ಸ್ವೀಟ್ ಆಗಿರ್ಬೋದು, ಪ್ರತಿಯೊಂದೂ. ನಾನು ಒಂದೆರಡು ಐಟಮ್ನ ಆರ್ಡ್ರ್ ಮಾಡಿದ್ದೆ ಅವ್ರ ಹತ್ರ. ಅವ್ರು ಇವತ್ತು ನನಗೆ ಅಲ್ಲಿ ಸ್ಟಾಲ್ ಇತ್ತಲ್ಲ, ಅಲ್ಲಿಗೆ ಹತ್ರ ಇತ್ತು ಅವ್ರದ್ದು, ತಂದುಕೊಟ್ರು. ನಾನು ಇವತ್ತು ಆ ವೀಡಿಯೋನ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಒಬ್ಬಟ್ಟು ಮಾತ್ರ ತೋರಿಸಿದ್ದೀನಿ. ನಾಳೆ ಅದು ಏನೇನು ತಂದು ಕೊಟ್ಟಿದ್ದಾರೆ ಹೋಮ್ಮೇಡ್ ತಿಂಡಿಗಳನ್ನ ತೋರಿಸ್ತೀನಿ ನಾನು ನಾಳೆ. ಸ್ಟಾಲಲ್ಲಿ ಇದೊಂದು ಪ್ರಾಡಕ್ಟ್ ನೋಡಿದೆ, ಆ್ಯಕ್ಚುಲಿ ಆಯಿಲ್ ಪ್ರಾಡಕ್ಟು ಮತ್ತು ಕೋಲ್ಡ್ ಪ್ರೆಸ್ಡ್ ಆಯಿಲ್ಡು. ಸೊ ನೋಡಿ, ಇಲ್ಲಿ ಅದ್ರ ಬೆನಿಫಿಟ್ಸ್ ಏನೇನಿದೆ ಮತ್ತು ಯಾವ್ಯಾವೆಲ್ಲ ಆಯಿಲ್ಗಳು ಸಿಗುತ್ತೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ನಿನ್ನೆ ಸ್ಟಾಲ್ ಇತ್ತು ಇವ್ರದ್ದು ಸ್ಟಾಲು, ನನ್ನ ಸ್ಟಾಲ್ ಪಕ್ಕನೇ ಈ ಕಡೆ ಆಪೋಸಿಟ್ ಇತ್ತು. ಮತ್ತು ಈ ಸರ್ರು ನನಗೆ ತುಂಬಾ ಹೆಲ್ಪ್ ಮಾಡಿದರು. ಹೇಳಬೇಕು ಅಂದರೆ ಬಂದಾಗಿಂದ ಬ್ಯಾಟ್ರಿ ಚಾರ್ಜ್ ಹಾಕಿರೋದು ಮತ್ತು ಟೀ ಕಾಫಿ ತಂದು ಕೊಟ್ಟಿದ್ದು, ಪಾಪ ತುಂಬ ಹೆಲ್ಪ್ ಮಾಡಿದರು. ಟಿಫನೆಲ್ಲ ಅವರು ಅಲ್ಲಿಂದ ಚಿತ್ರಾನ್ನ ತಂದುಕೊಟ್ಟು ಪಾಪ ತುಂಬ ಹೆಲ್ಪ್ ಮಾಡಿದರು. ನಿಜವಾಗ್ಲೂ ಯಾರೋ ಒಬ್ಬರು ಹೆಲ್ಪಿಂಗ್ ನೇಚರ್ ಇರೋರು ನಿಜವಾಗ್ಲೂ ಸಿಕ್ಬಿಡ್ತಾರೆ ಅನ್ನೋದಕ್ಕೆ ಇವರೇ ಉದಾಹರಣೆ. ಸೊ ಇದು ಒಂದು ಅವ್ರದ್ದು ಪ್ರಾಡಕ್ಟು ಇದನ್ನೆಲ್ಲ ಹಾಕಿದ್ದಾರೆ. ಸೊ ಚೆನ್ನಾಗಿತ್ತು. ಅಲ್ಲಿ ಅವ್ರ ಪ್ರಾಡಕ್ಟಲ್ಲಿ ಯಾವುದೇ ಒಂದು ಸ್ಟಿಕ್ಕರ್ ಹಾಕಿಲ್ಲ, ಏನೂ ಇಲ್ಲ ಬಾಟಲಲ್ಲಿ. ಪ್ಯೂರ್ ಆಯಿಲು ತುಂಬ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿದೆ. ಒಂದಷ್ಟು ಸ್ನ್ಯಾಕ್ಸ್ ಎಲ್ಲ ಅದರಲ್ಲಿ ಕರೆದು ತೊಗೊಂಡು ಬಂದಿದ್ದರು, ಅದನ್ನು ಕೂಡ ಟೇಸ್ಟ್ ಮಾಡಿದೆ ನಾನು. ತುಂಬ ಚೆನ್ನಾಗಿತ್ತು. ಸೊ ಅವ್ರ ಬಗ್ಗೆ ಏನಾದರೂ ತಿಳ್ಕೋಬೇಕು ಅಂತ ಹೇಳಿದ್ರೆ ಸ್ಕ್ಯಾನರ್ ಕೂಡ ಮಾಡಿ ನಾವು ತಿಳ್ಕೊಬೋದು. ಸೊ ಇಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರು, ಡೀಟೇಲ್ಸು ಎಲ್ಲ ಇದೆ. ಸರಿ, ಫ್ಲ್ಯಾಶ್ ಆಫ್ ಮಾಡ್ತೀನಿ ನೋಡಿ. ಸ್ಕ್ಯಾನ್ ಮಾಡಿ ತಿಳ್ಕೊಳ್ಳೋರು ತಿಳ್ಕೊಬೋದು ಸ್ಕ್ಯಾನ್ ಮಾಡ್ಕೊಂಡು. ಮತ್ತು ಇಲ್ಲಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಇದೆ. ಸೊ ಅವ್ರದ್ದು ಒಂದು ಫ್ಯಾಕ್ಟ್ರಿನೇ ಇದೆಯಂತೆ. ಸೊ ಹೇಳಿದರು ನನಗೆ. ಪಾಪ ತುಂಬ ಹೆಲ್ಪಿಂಗ್ ನೇಚರ್ ಇರುವಂಥ ಒಬ್ಬರು ಇದು. ಮತ್ತು ಅವ್ರು ಟೀಚರಾಗಿ ವರ್ಕ್ ಮಾಡ್ತಾಯಿದ್ರಂತೆ, ಇವಾಗ ರಿಟೈರ್ಡ್ ಆಗಿದೆಯಂತೆ. ತುಂಬ ಒಳ್ಳೆ ಸರ್ರು ನಿಜವಾಗ್ಲೂ. ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದರು ನನಗೆ ಮಾತ್ರ. ಅವ್ರನ್ನೇನಾದರೂ ಕಾಂಟ್ಯಾಕ್ಟ್ ಮಾಡಿದರೆ ಮಾಡಬೇಕು ಅಂತ ಅನಿಸಿ ನಿಮ್ಗೇನಾದರೂ ಒಳ್ಳೆ ಗುಡ್ ಆಯಿಲ್ ತೊಗೋಬೇಕು, ನಮ್ಮ ಹೆಲ್ತಿಗೆ ಒಳ್ಳೆ ಇರೋದು ಅಂತ ಒಂದು ಆಯಿಲ್ನ ಪರ್ಚೇಸ್ ಮಾಡಬೇಕು ಅಂದರೆ ನೀವು ಅವ್ರ ಕಾಂಟ್ಯಾಕ್ಟ್ ನಂಬರ್ಗಳನ್ನ ತಗೊಂಡು ಆರಾಮಾಗಿ ಈಸಿಯಾಗಿ ಪರ್ಚೇಸ್ ಮಾಡ್ಬೋದು.